ಒಡಿಸ್ಸಿ ರೆಸಾರ್ಟ್ ಕನಕಪುರ ಅಲ್ವಾ?
ಹೌದು, ಒಡಿಸ್ಸಿ ರೆಸಾರ್ಟ್ ಕನಕಪುರ ಹತ್ರ ಇರೋದು.
ಕನಕಪುರ. ಗೊತ್ತಿರ್ಲಿಲ್ಲ ಇಲ್ಲಿಗೆ ಬರ್ತೀವಿ ಅಂತ, ಬಂದ್ಮೇಲೆ ಗೊತ್ತಾಗಿದ್ದು. Thank you ಎಲ್ಲರಿಗೂ.
ಸರ್ಪ್ರೈಸ್ ಕೊಡಕ್ಕೋಸ್ಕರ ಪ್ಲಾನ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡಿದ್ವಿ.
ಹಾ, ಚೆಸ್ ನಡಿ. ರೋಟಿ ಯಾರಾದ್ರೂ ಅದೇ ಬೇರೆ ಯಾರಾದ್ರೂ ಮಾಡ್ಕೊಟ್ರೆ ಮಾತ್ರನೇ ಈ ತರ ತಿನ್ನಕ್ಕಾಗೋದು.
ಗಾಡಿಗೆ ಪರವಾಗಿಲ್ಲ, ಗ್ರಿಪ್.
ಹೆಂಗಿತ್ತು ಇವತ್ತು?
ಸೂಪರ್.
ಸೂಪರ್. ನೀವ್ ಹೇಳ್ಬೇಕು ಹೆಂಗಿತ್ತು ಅಂತ.
ನೀವ್ ಹೇಳ್ಬೇಕು ನಿಮ್ಗೆ ಹೆಂಗ್ ಬಿತ್ತು ಅಂತ.
ನಿಮ್ಗೆ ಹೆಂಗ್ ಅನ್ಸ್ತು?
ಚೆನ್ನಾಗಿತ್ತು, ಖುಷಿ.
ಊಟ ಊಟ ಊಟ.
ಕೊಟ್ಟವ್ರೆ ಕಲರ್. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಒಂದು ತುಂಬಾ ಕಲರ್ಫುಲ್ ಆದಂಥ ವಿಡಿಯೋ, ತುಂಬ ಜನಕ್ಕೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಇದು ಬಂದು ನನ್ನ ಬರ್ತಡೇ ದಿನದ ವಿಡಿಯೋ ಕಂಟಿನ್ಯೂಷನ್. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಅಕಾಡೆಮಿಗೆ ಬಂದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಸೆಲೆಬ್ರೇಷನ್ ಮುಗಿಸ್ಕೊಂಡು ಹದಿನೈದು ದಿನ ಮುಂಚೆನೇ ವಾಟ್ಸಪ್ ಗ್ರೂಪೆಲ್ಲ ಕ್ರಿಯೇಟ್ ಮಾಡಿಕೊಂಡು ಎಲ್ಲರೂ ಈ ಒಂದು ರೆಸಾರ್ಟ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿ ಆಲ್ರೆಡಿ ಎಲ್ಲ ಬುಕ್ಕು ಕೂಡ ಮಾಡಿದರು. ನನಗೆ ಸಡನ್ನಾಗಿ ಶಾಕ್ ಆಯಿತು, ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದಾರಲ್ಲ ಅಂತ ಖುಷಿನೂ ಕೂಡ ಆಯಿತು. ನನಗೂ ಅನಿಸಿತ್ತು ರೆಸಾರ್ಟ್ಗೆ ಹೋಗಬೇಕು ಈಗೆಲ್ಲ ಸ್ಟೂಡೆಂಟ್ಸ್ಗೂ ಕರ್ಕೊಂಡು ಅಂತ ಅನಿಸಿತ್ತು. ಬಟ್ ಇವರು ಇಷ್ಟು ಜನ ಸೇರಿ ಗ್ರೂಪ್ನ ಮಾಡಿಕೊಂಡು ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ರು. ಸಾಕು, ತುಂಬಾ ಸರ್ಪ್ರೈಸ್ ಆಯಿತು, ಹಾಗೆ ತುಂಬಾ ಖುಷಿ ಆಯಿತು. ಒಂದು ಒಳ್ಳೆ ನನ್ನ ಒಂದು ಬರ್ತಡೇ ದಿನ ಒಂದು ಮೆಮೊರಿ ಕ್ರಿಯೇಟ್ ಮಾಡೋದಕ್ಕೆ ಎಲ್ಲರೂ ಕೂಡ ಖುಷಿಯಾಗಿ ಹೊರಟಿದ್ವಿ. ಹೋಗ್ಬೇಕಾದ್ರೆ ನಾರ್ಮಲಾಗಿ ಟಿ ಟಿಯಲ್ಲಿ ಟಿ ಟಿನೇ ಬೇಕು ನಮ್ಗೆ, ಇಷ್ಟು ಕಡಿಮೆ ಜನ ಆದರೂ ಪರವಾಗಿಲ್ಲ, ನಾವು ಕಂಫರ್ಟಬಲಾಗಿ ಹೋಗಿ ಬರಬೇಕು. ಎಲ್ಲರೂ ಟಿ ಟಿಯಲ್ಲಿ ಡ್ಯಾನ್ಸ್ ಆಡೋದು, ಹಾಡು ಹೇಳೋದೆಲ್ಲ ಇದ್ದಿದ್ದೆ ಅಲ್ವಾ, ಹಂಗಾಗಿ ಅದಕ್ಕೋಸ್ಕರ ಅಂತ ಟಿ ಟಿನೇ ಬುಕ್ ಮಾಡಿಕೊಂಡು ಹೊರಟ್ವಿ. ಪ್ರತಿ ಸಲ ನಾವು ಹೋಗ್ಬೇಕಾದ್ರೆ ನಮ್ಮ ಮಾವ ಅವ್ರದ್ದು ಟಿ ಟಿಯಲ್ಲೇ ಹೋಗ್ತಾ ಇದ್ದಿದ್ದು. ಬಟ್ ಈ ಸಲ ಅವ್ರಿಗೆ ಹೇಳಿದ್ರೆ ನನಗೆ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಸರ್ಪ್ರೈಸಿಂಗ್ ಆಗಿ ಇರಲಿ ಅಂತ ಹೇಳಿ ಕಾವ್ಯ ಅವ್ರಿಗೂ ಗೊತ್ತಿರೋ ಅಂಥ ಕಡೆಯಿಂದ ಟಿ ಟಿನ ಬುಕ್ ಮಾಡಿದರು. ನಾವಿವಾಗ ನಾವು ಏನು ಲೊಕೇಶನ್ ಇತ್ತು ನಮ್ಮದು ಅಲ್ಲಿಗೆ ರೀಚ್ ಆಗ್ತಿದ್ದೀವಿ. The Odyssey retreat ಅಂತ ರೆಸಾರ್ಟ್ ಇದು, ಕನಕಪುರ ರೋಡು, ಬೆಂಗಳೂರಲ್ಲಿ ಇರೋವಂಥದ್ದು, ನಿಯರ್ ಬೆಂಗಳೂರು.
ತುಂಬಾ ಚೆನ್ನಾಗಿದೆ, ಬಟ್ ಸ್ವಲ್ಪ ಲಾಂಗ್ ಆಯಿತು. ನಾವು ಆ ಟೈಮ್ಗೂ ಆನ್ ಟೈಮ್ಗೂ ಕೂಡ ರೀಚ್ ಆಗೋಕ್ಕಾಗಲಿಲ್ಲ. ನಾವು ಟೆನ್ ಓ ಕ್ಲಾಕ್ಗೆ ಅಲ್ಲಿ ಚೆಕ್ ಇನ್ ಆಗಬೇಕಿತ್ತು. ಬಟ್ ನಮ್ಮ ಸ್ಟೂಡೆಂಟ್ಸು ಮೇಕಪ್ಪಿಗೆ ಹೋಗಿದ್ರಿಂದ ಅವ್ರು ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯ್ತು. ಹಂಗಾಗಿ ಒಂದು ನಾವು ಅಲ್ಲಿ ರೀಚ್ ಆದಾಗ ಟ್ವೆಲ್ವ್ ಓ ಕ್ಲಾಕ್ ಆಗಿತ್ತು. ಬಟ್ ಫಸ್ಟೇ ಎಲ್ಲ ಬುಕ್ ಮಾಡಿರೋದ್ರಿಂದ ನಾವು ಅವತ್ತು ಹೋಗಲೇಬೇಕು, ಮತ್ತೆ ಕ್ಯಾನ್ಸಲ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಈಗ ಬಂದಿದ್ದೀವಿ. ಬಂದ ತಕ್ಷಣ ಎಲ್ಲರೂ ಈಗ ಇಳೀತಾ ಇದ್ದೀವಿ. ಎಲ್ಲರ ಮುಖದಲ್ಲೂ ಖುಷಿ ನೋಡ್ತಿರ್ಬೋದು ನೀವು. ಎಲ್ಲರೂ ತುಂಬ ಎಕ್ಸೈಟ್ ಆಗಿದ್ವಿ ಇವತ್ತು.
ಅಲ್ಲ ಹಂಗೆ
ಈಗ ಇಳ್ದಿದೀವಿ ಬಂದು. ಹೆಸರು ಹೇಳ್ರಪ್ಪ. ಒಡಿಸ್ಸಿ ರೆಸಾರ್ಟ್ ಕನಕಪುರ ಅಲ್ವಾ?
ಹೌದು, ಒಡಿಸ್ಸಿ ರೆಸಾರ್ಟ್ ಕನಕಪುರ ಹತ್ರ.
ಕನಕಪುರ. ಗೊತ್ತಿರ್ಲಿಲ್ಲ ಇಲ್ಲಿಗೆ ಬರ್ತೀವಿ ಅಂತ, ಬಂದ್ಮೇಲೆ ಗೊತ್ತಾಗಿದ್ದು. Thank you ಎಲ್ಲರಿಗೂ.
ಸರ್ಪ್ರೈಸ್ ಕೊಡಕ್ಕೋಸ್ಕರ ಪ್ಲಾನ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡಿದ್ವಿ.
ಹಾ, ಬನ್ನಿ ಈಗ ಒಳಗಡೆ ಹೋಗ್ತಿದ್ದೀವಿ. ಹತ್ತು ಗಂಟೆಗೆ ಬರ್ಬೇಕಿತ್ತು, ಸ್ವಲ್ಪ ಲೇಟಾಗಿ ಬಂದಿದ್ದೀವಿ. ಬನ್ನಿ ಹೋಗೋಣ ಒಳಗಡೆ. ಏನೇನಿದೆ, ಗೇಮ್ಸ್ ಎಲ್ಲ ಹೆಂಗಿದೆ, ಏನಿದೆ ಇಲ್ಲಿ ಅಂತ ನಿಮ್ಗೆ ಕೂಡ ತೋರಿಸ್ತೀವಿ.
ಹ್ಮ್ ಸೂಪರ್ ಆಗಿ ಕಾಣಿಸ್ತೈತೆ.
ಸಾಕ
ಸಾಕು, ಇರಿ, ಹಂಗೆ ಹಂಗೆ ಅಲ್ಲೇ ನಿಂತ್ಕೊ. ಮುಂಗೆ ಹೋಗಿ ಹೋಗಿ ಹೋಗಕ್ಕ ಹೇಳ್ತೀನಿ. ಹ್ಞೂ, ತಿರ್ಗಿ ಇನ್ನು ಒಂದು ರೌಂಡ್ ಬನ್ನಿ.
ನಾವಿವತ್ತು ಬಂದಿರೋವಂಥದ್ದು ಡೇ ಔಟ್ ಪ್ಯಾಕೇಜಲ್ಲಿ ಹತ್ತು ಗಂಟೆಯಿಂದ ಆರು ಗಂಟೆವರೆಗೂ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಕೆಲವೊಂದಷ್ಟು ಗೇಮ್ಸ್ಗಳು ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಹಾಗೆ ಒಂದು ಮಧ್ಯಾಹ್ನದ ಊಟ ಮತ್ತು ಸಂಜೆ ಒಂದು ಸ್ನ್ಯಾಕ್ಸ್ ಇರುತ್ತೆ. ನಾವು ಹೇಗೋ ಬರೋದು ಒಂದು ಟೆನ್ ಓ ಕ್ಲಾಕ್ ಆಗುತ್ತೆ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ ಇಲ್ಲಿ ಬುಕ್ ಮಾಡಿರಲಿಲ್ಲ. ಅದನ್ನು ಸೇರಿಸಿ ಬುಕ್ ಮಾಡ್ತೀವಿ ಅಂದರೆ ಇನ್ನೂ ಒಂದು ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತಂತೆ. ನಮಗೆ ಇವತ್ತು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಬಿದ್ದಿದೆ ಒಬ್ಬೊಬ್ಬರಿಗೆ ಅಂತ ನಾನು ಅಲ್ಲಿ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇರೋದು. ಯಾರಾದರೂ ಹೋಗೋ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತಂದರೆ ಅವ್ರದ್ದು ವೆಬ್ಸೈಟಲ್ಲಿ ಕೂಡ ಎಲ್ಲ ಡೀಟೇಲ್ಸ್ ಸಿಗುತ್ತೆ, ಬೇಕಂದರೆ ಅಲ್ಲೂ ಕೂಡ ಚೆಕ್ ಮಾಡಿಕೊಂಡು ಹೋಗ್ಬೋದು. ನಾವು ಲಾಸ್ಟ್ ಟೈಮ್ ರುಪೀಸ್ ರೆಸಾರ್ಟ್ಗೆ ಹೋಗಿದ್ವಿ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋದಾದರೆ ಕೆಲವೊಂದು ವಿಷಯಗಳಲ್ಲಿ ಅದು ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಇನ್ನೂ ಒಂದು ಕೆಲವೊಂದು ಕಡೆ ಇದು ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ಯಾವುದು ಏನು ಲಾಸ್ ಏನು ಇಲ್ಲ ಅಂತ ಅನಿಸ್ತು. ಹೋದ ತಕ್ಷಣ ಈ ಥರ ನಮ್ಮದು ಡೀಟೇಲ್ಸ್ ಎಲ್ಲ ಕೊಟ್ಟ ಮೇಲೆ ಅಲ್ಲಿ ಅಮೌಂಟು ಕೂಡ ಅಡ್ವಾನ್ಸ್ ಪೇ ಮಾಡಬೇಕು ಫಸ್ಟು. ಇಲ್ಲಿ ಬಂದಮೇಲೆ ಫುಲ್ ಅಮೌಂಟ್ ಕ್ಲಿಯರ್ ಮಾಡಬೇಕು. ಅಮೌಂಟ್ ಎಲ್ಲ ಕೊಟ್ಟ ಮೇಲೆ ಈ ಥರ ಕೈಗೆ ಬ್ಯಾಂಡ್ಗಳನ್ನ ಕೊಡ್ತಾರೆ. ನಾವು ಎಷ್ಟು ಜನ ಬಂದಿದ್ದೀವಿ ಅಷ್ಟು ಜನಕ್ಕೂ ಕೂಡ ಇದನ್ನು ಹಾಕೊಂಡ್ಮೇಲೆ ಒಳಗಡೆ ಬಿಡೋದು. ಇದು ಇಲ್ಲಿ ನಾವೇನೇ ಗೇಮ್ಸ್ ಆಡ್ತೀವಿ ಅಂದರು ಹಾಗೆ ಊಟಕ್ಕೆ ಕೂಡ ಎಲ್ಲ ಹೋಗ್ಬೇಕಂದ್ರೆ ಇದು ನಮ್ಮ ಕೈಯಲ್ಲಿ ಇರಲೇಬೇಕು. ಗೇಮ್ಸ್ಗಳೆಲ್ಲ ಆಡ ಆಡಿದ ಮೇಲೆ ಮಾರ್ಕ್ ಮಾಡ್ತಾರೆ ಎಷ್ಟು ಗೇಮ್ಸ್ ಆಡಿದ್ದೀವಿ ಅಂತ. ಹಾಗೆ ಅಲ್ಲಿ ಮಡಿಕೆ ನೀರು ಕೂಡ ಇಟ್ಟಿದ್ರು. ಇದು ಖುಷಿ ಆಯಿತು. ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಈ ಥರ ಇಟ್ಟಿದ್ರು. ಬೇಸಿಗೆ ಕಾಲ ಆಗಿರೋದ್ರಿಂದ ಈ ಥರ ತಣ್ಣೀರು ಬೇಕು ಅಂತ ಅನಿಸುತ್ತೆ.
ಬಾ ಬಾ ಬಾ, ಇಲ್ಲಿ ನಡೀರಿ. ಎಲ್ಲಿಗೆ ಹೋಗ್ಬೇಕು ನಾವೀಗ?
ಅದೊಂದು ಖುಷಿ ಆಯಿತು ಹೋದ ತಕ್ಷಣ.
ಈಗ ಚೆಕ್ ಇನ್ ಆಗಿ ಎಲ್ಲಿಗೆ ಹೋಗ್ತಿದೀವಿ? ಎಷ್ಟು ಗಂಟೆಗೆ ಇದು ವೇವ್ ಪೂಲ್ ಇರೋದು? ಅವ್ರು ಏನೇನು ಕೊಟ್ಟವ್ರು ಕೊಡಿ ನೋಡೋಣ. ಏನೇನೈತಿ ಈಗ?
ರಿಫ್ರೆಶ್ಮೆಂಟ್ ಡ್ರಿಂಕ್ ಐತೆ.
ರಿಫ್ರೆಶ್ಮೆಂಟ್ ಡ್ರಿಂಕ್ ಕೊಡ್ತಾರೆ ಒಂದು ಗಂಟೆಗೆ ಊಟ, ರೈನ್ ಡಾನ್ಸ್ ಮೂರು ಗಂಟೆಗೆ, ವೇವ್ ಪೂಲ್ ನಾಲ್ಕು ಗಂಟೆ. ಕಾವ್ಯ ಹಾಂ, ಟೀ ಸ್ವಿಮ್ಮಿಂಗ್ ಪೂಲ್ ಐತೆ.
ಎಷ್ಟೊಂದು ಗೇಮ್ಸ್ಗಳೆಲ್ಲ ಇದೆ, ಬಟ್ ನಾವು ಅದನ್ನೆಲ್ಲ ಫುಲ್ಲು ನೋಡೋಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮ್ ತುಂಬ ಕಡಿಮೆ ಇತ್ತು. ಅಲ್ಲಿ ಏನಾದರೂ ಒಂದಿನ ಒಂದಿನ ಸ್ಟೇ ಆಗ್ತೀವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಫುಲ್ಲು ನಾವು ಕರೆಕ್ಟ್ ಟೈಮಿಗೆ ಹೋಗಬೇಕು, ಆವಾಗ ನಾವು ಅಲ್ಲಿ ಏನಿದೆ ಅದನ್ನು ಫುಲ್ಲು ನೋಡ್ಬೋದು. ಬಟ್ ಓಕೆ, ನಮಗೆ ನಾವು ಸಾಕು ನಮಗೆ ಅಂತ ಇಷ್ಟಾದರೂ ಟೈಮ್ ಸಿಕ್ಕಿದೆಯಲ್ಲ ಎಂಜಾಯ್ ಮಾಡೋದಕ್ಕೆ ಅಂದ್ಬಿಟ್ಟು ನಾವು ಸಿಕ್ಕಿರುವಂಥ ಟೈಮಲ್ಲೇ ಫೋಟೋಸ್ ವೀಡಿಯೋಸ್ನು ತಕ್ಕೊಂಡ್ವಿ, ಹಾಗೆ ಗೇಮ್ಸು ಕೂಡ ಆಡಿದ್ವಿ.
ಫೋಟೋ ಶೂಟ್ ನಡೀತಿದೆ. ಬಂದ ತಕ್ಷಣ ಯಾವ್ದು ಹೆಂಗಾರು ಆಗಲಿ ಫೋಟೋ ಶೂಟ್, ಅದೇ ಫೋಟೋ ಶೂಟಿಗೆ ಚೆನ್ನಾಗಿದೆ. ಆಯ್ತಾ ನಿಮ್ಮದು? ನಿಮ್ಮದು ಫೋಟೋ ಶೂಟು ನೀವು ಯಾರು ಏನಾರ ಮಾಡ್ಕೊಳ್ಳಿ, ನಾವು ಹಾಕ್ಲಿಸ್ತಿರ್ತೀವಿ.
ಏನಕ್ಕ? ಇಲ್ಲ,
ಇಟ್ಕೊಂಡಿದ್ದು
ಇದ್ದೀನಿ.
ತೆಗಿತಿದ್ಯಾ?
ಅದಾಯ್ತೈತೆ. ನೀವು ಅಲ್ಲೇ ಇರಿ, ನೀವು ಅಲ್ಲೇ ಇರಿ.
ನೀನು ಇದು ಇದೆ ಎಂತ ಇದು ನೆಕ್ಸ್ಟ್ ಇದು ಸಪ್ರೇಟ್ ಆಗಿ ಬೇಕಂದ್ರೆ ಫ್ಯಾಮಿಲಿ ಬುಕ್ ಮಾಡ್ಕೋಬಹುದು, ಬಟ್ ಇವತ್ತು ನಮ್ದಲ್ಲ ಅದು. ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ತೋರ್ಸು.
ಹ್ಞೂ ಅಕ್ಕ, ಹ್ಞೂ ಅಕ್ಕ, ಹೊಡ್ದಂತೆ.
ನಿಜ ಇಲ್ಲಿ ರಿಫ್ರೆಶ್ಮೆಂಟ್ ಜ್ಯೂಸ್ ಕೊಡ್ತಾರಂತೆ, ಎಲ್ಲ ಜ್ಯೂಸ್ ಕುಡಿಯಕ್ಕೆ ಹೋಗ್ತಾ ಇದೀವಿ. ಮಾಡ್ಕೊಡ್ತಾವ್ರ ಈ ತರ ಜ್ಯೂಸ? ಏನ್ ಕಾವ್ಯ? ಹಾ ಸರ್ ಕೊಡ್ತಿದ್ದಾರೆ. ಅದೇನ ಲಾಕರ್ ಹಿಂದೆ ಇರೋದು? ಅದು ಜ್ಯೂಸ್ ಜ್ಯೂಸ್. ಏ ಎಲ್ಲಾರ್ದು ಒಂದು ಇದಾಕಂತಡಿ ಜ್ಯೂಸ್. ಚೆಸ್. ಈ ತರ ಲಾಕರ್ ಲಾಕರ್ ಏನು ಅಷ್ಟು ಸೇಫ್ ಆಗಿಲ್ಲ ಇಲ್ಲಿ, ಎಲ್ಲ ಹಾಳಾಗಿದೆ. ಯಾಕೆ ಈ ತರ ಮಾಡಿದ್ದಾರೆ ಗೊತ್ತಿಲ್ಲ, ಮೇಂಟೈನ್ ಮಾಡಿಲ್ಲ.
ಇಲ್ಲೊಂದು ಇಲ್ಲೊಂದು ಐತೆ, ಇಲ್ಲೊಂದು ಐತೆ ಕೊಡ್ರಿ.
ಹಾಕಕ್ಕೆ ಭಯ ಆಗ್ತೈತೆ.
ಹೋದ ತಕ್ಷಣ welcome drink ಅಂತ ಜ್ಯೂಸ್ ಕೊಟ್ಟರು. ಅದನ್ನು ಕುಡಿದು ನಮ್ಮ ಲಗೇಜ್ ಎಲ್ಲ ಲಾಕರಲ್ಲಿ ಇಟ್ವಿ. ಲಾಕರ್ ಸ್ವಲ್ಪ ಹಾಳಾಗಿತ್ತು, ಹೇಳಿದ್ವಿ ಅಲ್ಲಿ, ಅವರೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಟ್ರು. ಆಮೇಲೆ ಸ್ವಲ್ಪ ಫೋಟೋಶೂಟ್ನು ಕೂಡ ಮಾಡ್ಕೊಂಡ್ವಿ, ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಯಾಕಂದರೆ ನಾವು ಇಲ್ಲಿ ಗೇಮ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಅಂದಮೇಲೆ ಡ್ರೆಸ್ ಚೇಂಜ್ ಮಾಡಬೇಕು. ನೀರಿಗೆಲ್ಲ ಇಳಿತೀವಿ ಅಂದರೆ ನೀರಿಗೆ ಅಂತಲೇ ಹಾಕೊಳ್ಳೋಕ್ಕೆ ಬಟ್ಟೆ ಬೇರೆ ತೊಗೊಂಡೋಗ್ಬೇಕು. ಸ್ಪೋರ್ಟ್ಸ್ ವೇರ್ ಬರುತ್ತಲ್ಲ ಮೆಟೀರಿಯಲ್, ಆ ಥರ ಬಟ್ಟೆಗಳನ್ನ ಯೂಸ್ ಮಾಡಬೇಕು ಆದಷ್ಟು. ಹಾಗಾಗಿ ಎಲ್ಲ ರೆಸಾರ್ಟಲ್ಲೂ ಈ ಥರ ಇರುತ್ತೆ. ಹಂಗಾಗಿ ಅದಕ್ಕೆ ಮುಂಚೆ ವೀಡಿಯೋಸ್ನ ಮಾಡ್ಕೊಂಡ್ವಿ.
ಈಗ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಡ್ರೈ ಗೇಮ್ಸ್ ಆಡಕ್ಕೆ ಹೋಗ್ತಾ ಇದೀವಿ. ಆಮೇಲೆ ವೇವ್ ಪೂಲ್ಗೆ ಹೋಗೋದು. ನಾಲ್ಕು ಗಂಟೆಗೆ ವೇವ್ ಪೂಲ್ ಅಂತೆ. ಅಷ್ಟರಲ್ಲಿ ಹಾ
ಇದೇನಕ್ಕ ಎಲ್ಲ ಪುಸ್ತನ್ಸವ್ರೆ.
ಬುಲ್ ಇದೆ, ಎಂತ ಬುಲ್ ಇದು? ರೈಡಿಂಗ್ ಬುಲ್ಲು. ಇಲ್ಲೇನೋ ಒಂದು ಗೇಮ್ ಇದೆ, ಬಟ್ ಆಡ್ಸೋರು ಯಾರು ಇಲ್ಲ.
ಗೇಮ್ಸ್ ಆಡೋಣ ಅಂತ ಹೋದ್ವಿ, ಬಟ್ ಅಲ್ಲಿ ಎಲ್ಲ ಯಾರೂ ಇರಲಿಲ್ಲ. ಯಾಕೆ ಯಾರೂ ಇಲ್ಲ ಅಂತ ನೋಡಿದ್ರೆ, ಟೈಮ್ ನೋಡಿದ್ರೆ ಅಲ್ಲೇ ಒನ್ ತರ್ಟಿ ಒನ್ ಫಾರ್ಟಿ ಏನೋ ಆಗ್ಬಿಟ್ಟಿತ್ತು. ಇನ್ನು ಟೂ ತರ್ಟಿ ಅಷ್ಟರಲ್ಲಿ ಎಲ್ಲ ಊಟ ಎಲ್ಲ ಕ್ಲೋಸ್ ಆಗುತ್ತೆ, ಊಟ ಮಾಡ್ಕೊಂಬಿಡಿ ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಊಟಕ್ಕೆ ಬಂದಿದ್ದೀವಿ. ಊಟದಲ್ಲಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಇರುತ್ತೆ. ನಾವಿವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲರೂ ಕೂಡ ವೆಜ್ ಊಟ ಮಾಡ್ತಾ ಇದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇವತ್ತು ಸೋಮವಾರ ಆದರೂ ಪರವಾಗಿಲ್ಲ, ಬರ್ತಡೇ ದಿನನೇ ಹೋಗ್ಬೇಕು, ನಾವು ನಾ ವೆಜ್ ತಿಂದರೂ ಪರವಾಗಿಲ್ಲ ಅಂತ ಇವತ್ತೇ ಬುಕ್ ಮಾಡಿದ್ರು. ಹಂಗಾಗಿ ಎಲ್ಲ ವೆಜ್ ಊಟನ ಮಾಡ್ತಿದ್ವಿ. ತುಂಬಾ ಚೆನ್ನಾಗಿತ್ತು. ವೆಜ್ಜಲ್ಲೇ ಆಪ್ಷನ್ಸ್ ಸಿಕ್ಕಾಪಟ್ಟೆ ಇತ್ತು ನಾನ್ ವೆಜ್ಗಿಂತ. ಯಾವ್ದು ತಿನ್ನೋದು ಯಾವ್ದು ಬಿಡೋದು, ಹಾಗೆ ಅನ್ಲಿಮಿಟೆಡ್, ಎಷ್ಟು ಬೇಕಾದರೂ ನಾವು ಹಾಕ್ಕೊಂಡು ಹಾಕ್ಕೊಂಡು ನಮ್ಗೆ ಏನು ಬೇಕೋ ಅದನ್ನು ತಿನ್ಬೋದು, ಬಟ್ ವೇಸ್ಟ್ ಮಾಡಬಾರ್ದು ಅಷ್ಟೇ. ತುಂಬಾ ಚೆನ್ನಾಗಿತ್ತು ಊಟ ಮಾತ್ರ, ಇಷ್ಟ ಆಯಿತು. ಎಲ್ಲರೂ ಹೊಟ್ಟೆನ ತುಂಬ ತುಂಬಿಸ್ಕೊಂಡ್ವಿ ಖುಷಿಯಾಗಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಆಪ್ಷನ್ ಇತ್ತು. ನಂಗಂತೂ ಊಟ ಫುಲ್ ಖುಷಿ ಆಯಿತು ಎಲ್ಲರಿಗೂ ಕೂಡ. ಅದಾದಮೇಲೆ ಐಸ್ ಕ್ರೀಮು ಮತ್ತು ಈ ಥರ ಎಕ್ಸ್ಟ್ರಾ ಸ್ವೀಟ್ ಕೂಡ ಇತ್ತು, ಜಾಮೂನ್ ಇತ್ತು, ಐಸ್ ಕ್ರೀಮು, ಜಿಲೇಬಿ ಎಲ್ಲ ಇತ್ತು. ಫ್ರೆಶ್ ಆಗಿ ಅಲ್ಲೇ ಮಾಡಿ ಕೊಡ್ತಿದ್ರು. ಅದನ್ನು ಕೂಡ ಎಲ್ಲ ತಿನ್ಕೊಂಡು ಊಟ ಮುಗಿಸ್ಕೊಂಡು ಈಗ ನಾವು ಗೇಮ್ಸಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಹೆಂಗಿತ್ತು ಊಟ?
ಊಟ ಭರ್ಜರಿ.
ಚೆನ್ನಾಗಿತ್ತು ಊಟ, ಹೊತ್ತು ಅನ್ನಿಸ್ತು ಬಂದು ಊಟ ಚೆನ್ನಾಗಿದೆ.
ಹ್ಮ್
ಇನ್ನು ಆಟ ಕಡೆ ಹೋಗಿಲ್ಲ, ಆಟ ಆಡ್ಬಿಟ್ಟು ಬರ್ತೀವಿ, ಹೇಳ್ತೀವಿ ಆಮೇಲೆ ಏನಾದ್ರು.
ಎನರ್ಜಿ ತಗೊಳಕ್ ಹೋಗಿದ್ರಲ್ಲ.
ಊಟ ಸಖತ್ತಾಗಿತ್ತು.
ಇವಾಗ
ಯಾರಾದ್ರೂ ಅದೇ ಬೇರೆ ಯಾರಾದ್ರೂ ಮಾಡ್ಕೊಟ್ರೆ ಮಾತ್ರನೇ ಈ ತರ ತಿನ್ನಕ್ಕಾಗೋದು.
ಹೋಗಿರೋ ಗಾಡಿಗೆ
ಆಗದು.
ಎಲ್ಲಾದು ಚೆನ್ನಾಗಿತ್ತು.
ಇವಾಗ ಎಲ್ಲಾದ್ರೂ ಒಳ್ಳೆ ಜಾಗ
ಫುಲ್ ಊಟ ಆಗೈತಿ ಈಗ, ಆಟ ಆಡೋದೇ
ಊಟದಲ್ಲಿ
ಸಿಕ್ಕಿದ್ರೆ
ಇರೋದು.
ಊಟದಲ್ಲೇನು ಮೋಸ ಇಲ್ಲ.
ಮಲ್ಕೊಂಬಿಟ್ರೆ.
ಈಗ ನಾವು ಗೇಮ್ಸ್ ಆಡಕ್ ಹೋಗ್ತೀವಿ, ಯಾಕಂದ್ರೆ ಒಂದೂವರೆ ಎರಡೂವರೆವರೆಗೂ ಅಷ್ಟೇ ಊಟ, ಆಮೇಲೆ ಕ್ಲೋಸ್ ಅಂತೆ. ಅದಕ್ಕೆ ಈಗ ಊಟ ಮುಗಿಸ್ಕೊಂಡಿದೀವಿ, ಈಗ ಗೇಮ್ಸ್ ಹೋಗ್ತೀವಿ.
ಬಿಸ್ಲೈತೈತ್ ನಡೀರಿ ಫಸ್ಟ್.
ಹೋಗೋಣ?
ಹೋಗೋಣ ಹೋಗೋಣ.
ಈ ಗೇಮ್ ಹೆಸರೇನಣ್ಣ?
ನಾನು ಇಲ್ಲೇ ಹೋಗ್ಬಿಡ್ಬೋದು ಸಂಜೆ ಒಳಗಿಂದ.
ವಾಟರ್ ಲೋರ್ ರೋಲರ್
ವಾಟರ್ ರೋಲರ್ ಆಡೋದಕ್ಕೆ ಬಂದಿದೀವಿ. ಫಸ್ಟು ಇಬ್ ಇಬ್ಬಿಬ್ರು ಹೋಗ್ಬೋದಂತೆ ಒಂದ್ಸಲ ಕಳಿಸ್ತಾ ಇದೀವಿ ಮಾಸ್ಟರ್ ಪೀಸ್ಗಳು. ದೇವ್ರ ಒಳ್ಳೇದ್ ಮಾಡ್ಲಿ, ಹೋಗ್ ಬನ್ನಿ. ಗಾಳಿ ತುಂಬ್ತಾವ್. ಹಾ, ಹತ್ಕೊಂಡಿದೀವಿ. ಚೈತ್ರಕ್ಕ, ಹೆಂಗಿತ್ತು ಊಟ? ಓಯ್, ಊಟ
ಊಟ ಚೆನ್ನಾಗಿತ್ತು.
ಹಾ
ಬಿದ್ದು ಉಳ್ಳಾಡ್ತೀನಿ.
ನೀ ಬದುಕಿದ್ದು ನೀನು ಕಕ್ಕದಾಗ ಬದುಕಿದ್ ಬಂದ್ರೆ ಬರ್ತೀನಿ.
ಹೋಗ್ಬಿಟ್ಟ. ಅಯ್ಯೋ, ಇದೇ
ಬಿಚ್ಚಿದ್ರು ಬಿಚ್ಚಿದ್ರು.
ಇದು ಕ್ಲೋಸ್ ಮಾಡ್ತಾರೆ.
ಏನ್ ನಿಂಕಬೇಕಾ ಕುತ್ಕೋಬೇಕಾ?
ನಿಂತ್ಕೋಬೇಕು, ನಿಂತ್ಕೋಬೇಕು ಮೇಡಮ್, ದೂರ ದೂರ ಇರಿ.
ಅವ್ರು ನಿಂತ್ಕೊಂಡಾರ ನಿಂತ್ಕೋಬೋದು.
ಅದೇ ದೇವ್ ತಿರುಗುತ್ತಾ?
ದೂರ ದೂರ ಇರಿ, ಬೀಳ್ತೀರಾ ಇಬ್ರು ಮಕ್ಕದ ಮಕ್ಕಕ್ಕೆ.
ಇರಿ ಇರಿ.
ಗ್ಯಾರಂಟಿ ಕಕ್ಕತ್ತೀವಿ, ನಾನ್ ಬರಲ್ಲ ಈ ಆಟಕ್ಕೆ. ಏ ಅವ್ರು ಉಲ್ಟಾ ಆಗಲ್ಲ ಕಾವ್ಯ, ಅವ್ರು ಅಷ್ಟೇ ಹಿಂಗ್ ತಳ್ಕೊಂಡ್
ಏಯ್, ಚೆನ್ನಾಗಿರುತ್ತೆ ತಡಿ.
ನಾವ್ ಓಡಾಡ್ತಿರ್ತೀವಿ ಇದ್ರೊಳಗೆ.
ತಳ್ಕೊಂಡ್ ಹೋಗ್ಬೇಕಷ್ಟೇ. One two three start go.
Wow!
Ready?
ನಾನ್ ನೋಡ್ತೀನಿ. ಏ ಎದ ಮೇಲೆ.
ಅವರೇ ತಳ್ಬೇಕಾ?
ಅದೇ ಇದು ರೋಲ್ ಆಗ್ತಾ ಇರುತ್ತೆ.
ಭವ್ಯ ಬಿತ್ತು, ಭವ್ಯ ಬೀಳಿಲ್ಲ ನೋಡು ಸಣ್ಣಕಿದ್ರು.
ಎಷ್ಟೊತ್ತು ಟ್ರಿಪ್ಪು?
ಮಲ್ಕೊಬಿಡ್ತಾರೆ ಹಂಗೆ.
ಕಾವ್ಯ ಅಂಡ್ ಮಾನಸ್ ಅವ್ರು ಸೆಕೆಂಡ್ ಟ್ರಿಪ್ ಹೋಗ್ತಿದ್ದಾರೆ. ಆಲ್ the best, ಹೋಗಿ ಬನ್ನಿ. ಹೋಗಿ ಬಂದಿರೋ ರಿವ್ಯೂ ಕೇಳೋಣ.
ನೋಡು, ಏನ್ ಲಾಕ್ ಆಯ್ತದು.
ಕಾವ್ಯ ಲಾಕೇನೋ
ನಂದಿನಿ ಅವರೇ?
ಅದ್ ಲಾಕ್
ಹಾ,
ಚೆನ್ನಾಗಿತ್ತು, ಎಂಜಾಯ್ ಮಾಡ್ದು.
ಹೌದಾ?
ಇಬ್ರು ಬಿದ್ರು, ನಕ್ಕಿ ನಕ್ಕೆ ಸುಸ್ತಾಗೋಯ್ತು,
ಏ ಕಾವ್ಯ ವಿಡಿಯೋ ಮಾಡ.
ಫ್ಯೂಸ್ ಆಗೈತೆ.
ಊಟ ಮಾಡಿರಲ್ಲ, ಅರ್ಗೋಯ್ತದೆ.
ಕಾವ್ಯ
ನೆಕ್ಸ್ಟ್ ಕಾವ್ಯ ಅವ್ರಿಗೆ ಆಲ್ the best.
ಕಾವ್ಯ ಲಾಕೇನ ನೋಡೋಣ ಇವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕೇಳೋಣ.
ಓ ಓ
ಹೋಗ್ರಿ ಹೋಗ್ರಿ ಹೋಗ್ರಿ.
ಇಲ್ಲಿಂದಾನೆ ಬಿದ್ದೋಯ್ತವ್ರೆ.
ಸು
ಜಪ ಮಾಡಕ್ ಕಾಣಿಸ್ತಾರ ಅದ್ರೊಳಗೆ ಸುಮ್ನೆ.
ಏಯ್ ಕುತ್ಕೊಳ್ರೆ ತಲ್ಲ ಅಲ್ಲಿ.
ಏ ಎದ್ಬಿಟ್ಟು ತಳ್ಳು.
ಇರಿ ಇರಿ ಮೇಡಮ್,
ಎದ್ಬಿಡ್ತಲ್ಲನಾ?
ಹ್ಞೂ, ಇರು, ಅವ್ರು ಹಾಕಿದ್ಮೇಲೆ ಲಾಕ್ ಮಾಡಿದ್ ನೀನ್.
ಈ ಕಡೆ ಈ ಕಡೆ ನಿಂತ್ಕೊಳ್ಳಿ.
ಒಬ್ರು ಆ ಕಡೆ ಒಬ್ರು ಈ ಕಡೆ. ಕಾವ್ಯಕ್ಕ ಕುತ್ಕೊಂಡು ಏಯ್ ಮಾನ್ಸಕ್ಕ ಎದ್ದು ಮೇಲೆ ಎದ್ದಾಳಕ್ಕ.
ಕಾವ್ಯ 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 ಮಾನಸದ ಕಾವ್ಯನ
ಏ ಏನ್ ಏಟಾಗಲ್ಲ ಅದ್ರೊಳಗೆ. ನಾನು ಹೇಳಿಲ್ವ ನಮ್ಮ
ಯಾರವ್ರು?
ಉಳ್ಳಾಡ್ತವ್ರೆ.
ಏಯ್
ಅಲ್ಲಿ
ಏ ಚೋಳ್ ಚೋಳ್ ಕಡಿತಾ.
ಎದೊಳಕ್ಕೆ ಆಯ್ತಿಲ್ಲ ಅವ್ರ ಕೈಲಿ.
ಏ ಎದ್ದೋಳ್ರಿ ಮೇಲೆ ಮಾನ್ಸಕ್ಕ ಎದ್ದೋ. ಉಳ್ಳಾಡ್ತವ್ರೆ ಒಳಗೆ.
ಚೈತ್ರ, ನಾನು ನೀನು ಹೋಗೋಣ. ನೀನು ದಿವ್ಯಾ ಆಡ್ತೀಯಾ? ಹಾ,
ಚೈತ್ರ ಅವ್ರು ಹೋಯ್ತಿದ್ದಾರೆ. ನೆಕ್ಸ್ಟ್ ಅಕ್ಕ.
ಈಗ ನಮ್ಮ ಸರದಿ. ಮೂರ್ ಮಾಡ್ಬೇಕು.
ಒಂದು ಮೇಡಮ್, ಎರಡು ಮೇಡಮ್.
ಗೊತ್ತಾಯ್ತದ ಇವಾಗ, ಅವಳಿಗೆ ಮಾಡ್ತೀನಿ ಇವಾಗ.
ದೂರ ದೂರ ಬನ್ನಿ ಇಬ್ರು.
ಆಹಾ, ಕಿಸಿ ನೋಡಿ ಇವಾಗ.
ಈ ಕಡೆ ನಿಂತ್ಕೊಳ್ಳಿ ಮೇಡಮ್, ಈ ಕಡೆ ನಿಂತ್ಕೊಳ್ಳಿ,
ಹಿಡ್ಕೊಳ್ಳೋದು ಯಾವ್ದಾದ್ರು
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಆರಾಮಾಗಿ ನಿಂತ್ಕೊಳ್ಳಿ.
ಅವಳಿಗೆ ಎದೊಳಕ್ಕೆ ಆಯ್ತಲ್ಲ ಕಾವ್ಯ.
ಆ ಕಡೆ ತಿರುಗಿ ಮೇಡಮ್. ಹಾಂ, ಓಕೆ.
ನೋಡು ಕಾವ್ಯ, ಚೈತ್ರ ಕಾಲ್ ನೋಡು.
ಏ ಎದ್ ನಿಂತ್ಕೊಂಡು ಹೋಗ್ರಿ ಅಂದ್ರೆ ಕುತ್ಕೊಂಡು ಹೋಯ್ತಿದ್ದೀರಾ ಇಬ್ರು. ಎದ್ ನಿಂತ್ಕೊಂಡು ನೂಕ್ರಿ.
ಅಲ್ಲೋಡು ಚೈತ್ರ, ಬಲೂನ್ ಒಳಗಡೆ ಹೋಗ್ತೈತೆ ಫುಲ್ಲು.
ಚೈತ್ರ ಇನ್ನೊಂದ್ ಚೂರ್ ಐತೆ, ಬಲೂನ್ ಡಮ್ ಅನ್ಬಿಡ್ತದೆ.
ಸೈಕ್ಲಿಂಗ್ ಹೋಗಿದ್ದಾರೆ.
ಬಂದೆ ಬಂದೆ.
ಅಲ್ಲಿ ನೋಡಿ ಹೆಂಗಾಗೈತದು.
ಸೈಕಲ್ ದೊಂಕ.
ಲವ್ ಮಾಡ್ತಿದ್ದಾರೆ ಎರಡೂನು. ಯಾವ್ದು ಫಸ್ಟು? ಹ್ಮ್ ಕಾವ್ಯ ಅವರೀಗ ಬುಲ್ ರೈಡ್ ಆಡಕ್ ಹೋಗ್ತಿದ್ದಾರೆ. ಹೋಗ್ ಬನ್ನಿ.
ಸಖತ್ತಾಗಿತ್ತು.
ಯಾವ್ದು ಈಗ ಬುಲ್ಲ ನೀನ ಬೀಳದ್ ನೋಡೋಣ. ಸ್ಟಾರ್ಟ್ ಮಾಡಿ.
ಜಾಸ್ತಿ ಒತ್ತದ ಹೆಂಗೆ ಅಂತ ಹೇಳ್ಕೊಟ್ಬಿಡಿ, ನಾನೇ ಪ್ರೆಸ್ ಮಾಡ್ಬಿಡ್ತೀನಿ.
ಹೆಂಗ್ ಹಿಡ್ಕೊಳ್ಳೋದು ಹೆಂಗ್ ಹಿಡ್ಕೊಳ್ಳೋದು ಹಂಗೆ
ಹಿಂಗೇನಾ?
ಇನ್ನ ಕೆಳಗೆ ಇಡ್ಕೊಳ್ಳಿ, ಕೆಳಗಡೆ
ಹಿಂಗ ಕೆಳಗೆ
ಅದ್ರ ಹತ್ರ ಇಟ್ಕೊಳ್ಳಿ. ಅದು ಕಟ್ಟಿದಾರಲ್ಲ
ಹಿಂಗ. ಎಸ್
ಒಂದೇ ರೌಂಡು ಎತ್ತ ಮೇಲೆ.
ಅಣ್ಣ ನಿಧಾನ ಕಾಡ್ಸೋಣ.
ಹ್ಮ್ ಅಷ್ಟೇ ಬಾ. ನಿಧಾನ ಕಾಡ್ಸಿ, ಒಂದ್ ಎರಡು ನಿಮಿಷ ಆಡ್ಸಿ. ಈ ಕಾಲಿಕೊಳ್ಳಕ್ ಏನು ಇಲ್ವಾ?
ಫೋನ್ ಮಾಡಂಗೆ
ಯಾರಿಗೆ?
ನಾನು ಫೋನ್ ಮಾಡ್ತೀನಿ ಅವರು ಇನ್ನ ಬರ್ಲಿಲ್ಲ.
ಎರಡು ಕಡೆ ಇದೆಯಾ? ಒಂದ್ ನಿಮಿಷ. ಇಲ್ಲ
ಇದೆ ನೋಡಿ ಅಲ್ಲಿ.
ಇದೆ, ಕಾಲೇ ಹೋಗಲ್ಲ.
ಹೋಗಲ್ಲ.
ಏ
ತಿರ್ಗಿಸಿ ತಿರ್ಗಿಸಿ ಇವಾಗ.
ಪರವಾಗಿಲ್ಲ, ಗ್ರಿಪ್ ಆಗಿ ಕೂತಿದ್ದೀರಾ ಹಿಂದೆ ಕೂತಿರೋದಕ್ಕೆ.
ಜೋರಾಗಲ್ಲ.
ಆಡು. ಹ್ಮ್ ಜೋರಾಗಡ್ಸಿ, ಜೋರಾಗಿ.
ಒಂದ್ ಸ್ವಲ್ಪ ವಿಡಿಯೋ ಮಾಡೋವರೆಗೂ ನಿಧಾನ ಕಾಡ್ಸಿ.
ಇಲ್ಲಿ ಆಯ್ತು. ಹಾ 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 ಓ ಬೀಳು,
ಬೀಳ ಬೀಳುತ್ತೆ.
ಎತ್ತಾಕುತ್ತೆ.
ಹಾ ಇಲ್ಲ ಅದ್ರೊಳಗೆ
ನಂದಿನಿ ನೀರ್ ಕೊಡು ನಂದಿನಿ ಒಂಚೂರು. ಹೋಗು ಹೋಗು ದಿವ್ಯಾ, ಹೋಗು.
ಇಲ್ಲ, ಮೇಂಟೈನ್ ಮಾಡ್ದೆ ಕತ್ಕೊಂಡು.
ನಂಗೊಂಚೂರು ಕೊಡು ಭವ್ಯ ನೀರ.
ಏ, ಏ.
ಈ ಒಂದು ಗೇಮ್ನ ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಎಷ್ಟು ಮಜಾ ಮಾಡಿದ್ದೀವಿ ಈ ಗೇಮಲ್ಲಿ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಷ್ಟು ನಕ್ಕಿದ್ದೀವಿ, ಅಷ್ಟು ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಬಟ್ ಇದನ್ನ ಒರಿಜಿನಲ್ ಆಗಿ ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ಅಲ್ಲಿ ಪಕ್ಕದಲ್ಲಿ ರೈನ್ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಗಿತ್ತು ತ್ರೀ ತರ್ಟಿಗೆ. ಅದ್ರದ್ದು ಮ್ಯೂಸಿಕ್ ಪ್ಲೇ ಆಗ್ತಿತ್ತಲ್ವ ಆ ಟೈಮಲ್ಲಿ ಹಾಕಿದ್ರೆ ನನ್ನ ವೀಡಿಯೋನ ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ. ಯಾರಾದರೂ ಹೋದ್ರಿ ಅಂದರೆ ಈ ರೆಸಾರ್ಟ್ಗೆ ಈ ಒಂದು ಗೇಮ್ನ ಮಿಸ್ ಮಾಡಬೇಡಿ. ಒಂದೇ ಸಲ ಈ ಥರ ಸೆವೆನ್ ಟು ಏಯ್ಟ್ ಮೆಂಬರ್ಸ್ ಹೋಗ್ಬೋದು. ಬಟ್ ತುಂಬಾ ಚೆನ್ನಾಗಿರುತ್ತೆ. ನನಗೆ ವಿಡಿಯೋ ಎಡಿಟ್ ಮಾಡುವಾಗಲೂ ಕೂಡ ನಗು ಬರ್ತಿದೆ, ಅಷ್ಟು ಎಂಜಾಯ್ ಮಾಡಿದ್ದೀವಿ. ಈ ಒಂದು ಒರಿಜಿನಲ್ ವಿಡಿಯೋ ತುಂಬಾ ಚೆನ್ನಾಗಿತ್ತು. ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್, ಹೊಸ ಗೇಮ್ ಅಂತಲೇ ಹೇಳ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ರೈನ್ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಯಿತು. ರೈನ್ ಡ್ಯಾನ್ಸು ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ದೀವಿ. ಬಟ್ ಅಲ್ಲೂ ಕೂಡ ಮ್ಯೂಸಿಕ್ ಪ್ಲೇ ಆಗ್ತಿರುತ್ತೆ, ಹಂಗಾಗಿ ಒರಿಜಿನಲ್ ವೀಡಿಯೋನ ಹಾಕೋದಕ್ಕಾಗಲ್ಲ. ಆ ಬಿಸಿಲು ಕೂಡ ಚೆನ್ನಾಗಿತ್ತು ಅವತ್ತು, ಹಂಗಾಗಿ ಚಳಿ ಅಂತ ಏನು ಅನ್ನಿಸ್ಲೇ ಇಲ್ಲ. ಆ ರೈನ್ ಡ್ಯಾನ್ಸ್ ಸಕ್ಕತ್ತಾಗಿತ್ತು. ಎಷ್ಟು ಜನ ನೋಡಿ ಎಷ್ಟು ಚೆನ್ನಾಗೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಎಲ್ಲ ಗ್ರೂಪ್ ಗ್ರೂಪಲ್ಲಿ ಡ್ಯಾನ್ಸ್ ಆಡ್ತಿದ್ರು. ನಾವು ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ ಸ್ವಲ್ಪ ಸ್ವಲ್ಪ ತೆಗ್ದಿದ್ದಷ್ಟೇ. ಆಲ್ಮೋಸ್ಟ್ ಇಲ್ಲಿ ಒಂದು ಹಾಫ್ ಆನ್ ಅವರ್ ಮೇಲೆ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಬಟ್ ಎಲ್ಲದನ್ನು ವೀಡಿಯೋ ಮಾಡೋಕ್ಕೂ ಆಗಲ್ಲ. ಅಲ್ಲಿ ಹೋದಾಗ ನಾವು ಆದಷ್ಟು ಅಲ್ಲಿ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ಅಲ್ಲಿ ತಗೊಂಡಿರೋದು ಅಷ್ಟೇ. ಮತ್ತು ನೀರಲ್ಲಿ ಒದ್ದೆ ಆದಾಗ ಅದು ಅಷ್ಟು ಚೆನ್ನಾಗೂ ಕಾಣಿಸಲ್ಲ ಎಲ್ಲದನ್ನು ತೋರ್ಸೋದಕ್ಕೆ. ಹಂಗಾಗಿ ಆದಷ್ಟು ಎಡಿಟ್ ಮಾಡಿ ಇಷ್ಟ ಹಾಕಿದ್ದೀನಿ.
ಸ್ವಿಮ್ಮಿಂಗ್ ಪೂಲ್ ಈಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಐತೆ.
ಮಾಡ್ಬೋದಾ?
ವೇವ್ ಪೂಲ್ ಏ ಮಕ್ಳು ಭವ್ಯ ಆಡ್ಬೋದು.
ನಾವು ನಾವು ಮಾಡ್ಬೋದಾ? ನಾನು ಎಳೆವಾಗ ಇಲ್ಲ.
ಲೇಡಿ ಬಾಂಡ್ ಬರ್ತಿದ್ದಾರೆ, ಬರ್ಬೇಕು ಬರ್ಬೇಕು. ಕಾವ್ಯ ಅಲ್ಲಿದ್ದಾನೆ, ಜಂಪ್ ಮಾಡು.
ಉಲ್ಲಾಸ ಬರ್ತಾ ಇದೆ
ಓ ಎಲ್ಲ ಕಪ್ಪೆಗಳು ಅದ್ದಾಡ್ತವೆ.
ಲೇ ಬೇಡ, ಭಯ ಆಯ್ತದ ನಂಗೆ.
ಇರು, ಇನ್ನೊಂಚೂರು ಕೆಳಗ್ ಬರ್ತೀವಿ.
ಅದಕ್ಕೆ ಹೇಳೋದು.
Video is running.
ನಾರ್ಮಲಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡೋದು ಇಲ್ಲ ಬರೀ ಆಟ ಆಡೋದಾದರೆ ಯಾವಾಗ ಬೇಕಾದ್ರೂ ಹೋಗ್ಬೋದು. ಬಟ್ ವೇವ್ ಪೂಲ್ ಸ್ಟಾರ್ಟ್ ಆಗೋದು ಬಂದು ನಾಲ್ಕು ಗಂಟೆಗೆ. ಆ ರುಪೀಸ್ ರೆಸಾರ್ಟಲ್ಲಿ ವೇವ್ ಪೂಲ್ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಬಟ್ ಇಲ್ಲಿ ಸ್ವಲ್ಪ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಹಾಗೆ ಅದು ಅಷ್ಟೊಂದು ನಮಗೆ ಆ ವೇವು ಅಷ್ಟು ಫೀಲ್ ಕೊಡಲಿಲ್ಲ ನಮಗೆ ಅಲ್ಲಿ ಕೊಟ್ಟಷ್ಟು. ಅಲ್ಲಿ ಸಖತ್ತಾಗಿತ್ತು ಅದು ಎಕ್ಸ್ಪೀರಿಯೆನ್ಸು. ಇಲ್ಲಿ ಸ್ವಲ್ಪ ಚಿಕ್ಕದಿತ್ತು, ಬಟ್ ಓಕೆ, ಚೆನ್ನಾಗಿತ್ತು ಒಂಥರ.
ಜನನೂ ಕೂಡ ಇವತ್ತೇನು ಜಾಸ್ತಿ ಇರಲಿಲ್ಲ. ವೀಕೆಂಡಲ್ಲಿ ಒಂದು five hundred six hundred members ಎಲ್ಲ ಇರ್ತಾರಂತೆ. ನಾವು ಹೋಗಿದ್ದು ಮಂಡೇ ಆಗಿದ್ರಿಂದ ಸ್ವಲ್ಪ ಜನ ಕಡಿಮೆನೇ ಇದ್ದರು. ನೋಡ್ತಿರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಎಲ್ಲರೂ ಅವ್ರವ್ರು ಯಾರು ಗ್ರೂಪಲ್ಲಿ ಬಂದಿದ್ದಾರೆ ಅವ್ರವ್ರ ಜೊತೆಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ನೀರಿಂದ ಆಚೆ ಬರ್ಬೇಕಂತಾನೆ ಅನ್ಸಲ್ಲ ಅಷ್ಟು ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀವಿ.
ಅಯ್ಯೋ ಅಯ್ಯೋ,
ಚೆನ್ನಾಗ್ ಕಾಣಂಗೆ.
ಮುಗೀತು. ಈಗ ಏನು ಫ್ರೆಶ್ ಅಪ್ ಆಗಿ ಎಲ್ಲ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಈಗ ಚೆಕ್ಔಟ್ ಆಗಬೇಕು. ಆರು ಗಂಟೆಗೆ ಹೊರಟಿದ್ದೀವಿ. ಹೆಂಗಿತ್ತು ಇವತ್ತು?
ಓ ಸೂಪರ್.
ಸೂಪರ್.
ನೀವ್ ಹೇಳ್ಬೇಕು ಹೆಂಗಿತ್ತು ಅಂತ.
ನೀವ್ ಹೇಳ್ಬೇಕು ನಿಮ್ಗೆ ಹೆಂಗ್ ಬಿತ್ತು ಅಂತ.
ನಿಮ್ಗೆ ಹೆಂಗ್ ಅನ್ಸ್ತು?
ಚೆನ್ನಾಗಿತ್ತು, ಖುಷಿ ಆಯಿತು.
ನಿಮ್ಗಲ್ವಾ ಸರ್ಪ್ರೈಸು?
ಅನ್ಎಕ್ಸ್ಪೆಕ್ಟೆಡ್. ಪ್ರತಿ ಸಲ ನಾನು ಪ್ಲಾನ್ ಮಾಡ್ತಿದ್ದೆ, ಈ ಸಲ ಇವರೆಲ್ಲರೂ ಪ್ಲಾನ್ ಮಾಡಿ ಇವತ್ತು ಈ ಒಂದು ದಿನಾನ ಸ್ಪೆಷಲ್ ಮಾಡಿದ್ದಾರೆ.
ಬಾರಕ್ಕ ನಂದಿನಿ ಅಕ್ಕ.
ಎಲ್ಲರಿಗೂ thank you so much ಮತ್ತೊಂದ್ಸಲ.
Thank you, ನೀವು ಬಂದಿದ್ದಕ್ಕೆ ತುಂಬಾ Thanks.
ನೀವು ಬಂದಿದ್ದಕ್ಕೆ thank you. ನೀವ್ ಹ್ಯಾಪಿನಾ?
ಓ
ಹ್ಮ್, ನೀವ್ ಹ್ಯಾಪಿ ಆದ್ರೆ ನಾವು happy. Once again happy birthday.
ನಾವು ಹ್ಯಾಪಿ ಆದಂಗೆ.
thank you thank you.
ಎಲ್ಲರಿಗೂ ತುಂಬಾ thanks support ಮಾಡಿದ್ದಕ್ಕೆ. ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲ ಒಂದ ಒಂದಾಗಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದು.
ಹ್ಞೂ ಹ್ಞೂ
ಬಂದಿದ್ದು.
ಹ್ಞೂ
ಆ, ಹಂಗಾಗಿ ಚೆನ್ನಾಗಿ ಸಕ್ಸಸ್ ಆಯ್ತು ಅನ್ಕೋತೀವಿ.
ಯಾಕೆ ಮೂತಿ
ನೀವು ಬಂದಿದ್ದಕ್ಕೆ ನಿಮ್ಗೂ thanks. Once more happy birthday.
ಎಲ್ಲರಿಗೂ ನಿಮಗೆ thanks ಹೇಳ್ಬೇಕು.
ಹಿಂಗೆ
ನನ್ನ ಬರ್ತಡೇ ಇಷ್ಟೊಂದು ಸ್ಪೆಷಲ್ ಆಗಿ ಅವತ್ತು ನಾನು ಮಾಡ್ಕೊಂಡೇ ಇರಲಿಲ್ಲ. ಫಸ್ಟ್ ಟೈಮ್ ಈ ಥರ ಇವ ಜಾಸ್ತಿ ಖುಷಿ ಆಯಿತು. ಇಷ್ಟು ವರ್ಷದಲ್ಲಿ ಈ ಬರ್ತಡೇ ನಂಗೆ ಜಾಸ್ತಿ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇನ್ನೊಂದ್ಸಲ thank you ಮಾಡೋಣ.
ಮಾಡೋಣ.
ಸರ್ ಕೊಡೋದು ಅಲ್ಲೇ ಹೋಗ್ಬೇಕಾ? ಕ್ಲೋಸ್ ಆಯ್ತಾ? ಮಾಡ್ತಾ ಇದ್ದೀವಿ ಮುಗಿಸ್ಕೊಂಡು. Snacks and coffee snacks ಕೊಟ್ಟಿದ್ದಾರೆ. ಕಾಫಿ, ಟೀ, ಬಜ್ಜಿ, ಒಂದು ಪ್ಲೈನ್ ಕೇಕ್. ಬನ್ನಿ ಬನ್ನಿ ಬನ್ನಿ. ಏನು ಕಾಫಿನ ಟೀನಾ?
ಕಾಫಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಕಾಫಿನ ಟೀನಾ? ಮಕ್ಕಳು ಆಟ ಆಡೋದೆಲ್ಲ ಇದೆ, ನಾವು ಆಡಿಲ್ಲ. ಫ್ಯಾಮಿಲಿ ಬರೋದಾದ್ರೆ ಬರ್ಬೋದು. ಅದೇನು ಅಲ್ಲೂ ಹೋಗ್ಲಿಲ್ವಲ್ಲ ನಾವು? ಅಲ್ಲ ಚೆನ್ನಾಗಿದೆ ಫುಲ್ ನೋಡೋಕ್ಕೆ ನಮಗೆ ಟೈಮ್ ಸಾಕಾಗ್ಲಿಲ್ಲ. ಹಾ ಹೋಗೋಣ, ಮಳೆ ಬರೋ ಥರ ಇದೆ. ಏನ್ ಹೇಳ್ತೀಯ? ಏನಾಯ್ತು? ಹೊಡ್ರಿ ಹೊಡ್ರಿ.
ಅತ್ತೆ ಅತ್ತೆ.
ಆರು ಗಂಟೆಗೆ ಕರೆಕ್ಟಾಗಿ ಎಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಅಲ್ಲಿಂದ ಹೊರಗಡೆ ಬರಲೇಬೇಕು. ಡೇ ಔಟ್ ಪ್ಯಾಕೇಜಲ್ಲಿ ಒಂದು half an hour wave pool on ಮಾಡ್ತಾರೆ ಅಷ್ಟೇ. ಅದಾದಮೇಲೆ ನಾವೊಂದು ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿ ಮತ್ತೆ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಗಡೆ ಬಂದ್ವಿ. ಬಂದಮೇಲೆ ನಾನು ವಾಟ್ಸಪ್ ಚೆಕ್ ಮಾಡಿದೆ, ಎಷ್ಟು ಮೆಸೇಜಸ್ ಬಂದಿತ್ತು. ಎಲ್ಲರಿಗೂ ಕೂಡ thanks ಹೇಳೋಣ ಅಂದ್ಬಿಟ್ಟು ಒಟ್ಟಿಗೆ ಒಂದು ಸಲ ಈ ಥರ ವೀಡಿಯೋ ಮಾಡಿ ಆಮೇಲೆ ಹಾಕಿದೆ. ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಎಲ್ಲರಿಗೂ ಕೂಡ ಸಪ್ರೇಟಾಗಿ ಮೆಸೇಜ್ನ ಟೈಪ್ ಮಾಡಿ thanks ಹೇಳಿದ್ದೀನಿ. ಇಷ್ಟು ವಿಶಸ್ನ ಇದೇ ಫಸ್ಟು ನಾನು ನೋಡಿದ್ದು, ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಇಷ್ಟು ವಿಶಸ್ ಬಂದಿದ್ದು ನನ್ನ ಬರ್ತಡೇಗೆ. ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನನ್ನನ್ನು ಇಷ್ಟಪಡೋರು ಇಷ್ಟು ಜನ ಇದ್ದಾರೆ, ನನಗೋಸ್ಕರ ವಿಶ್ ಮಾಡೋರು ಇದ್ದಾರಲ್ಲ ಅಂತ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಜರ್ನಿ ಅಲ್ಲಿಂದ ನಮ್ಮೂರ ಕಡೆಗೆ ಬಂತು ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟರಲ್ಲಿ ಮತ್ತೆ ಇನ್ನೊಂದೇನೋ ಪ್ಲ್ಯಾನ್ ಮಾಡಿ ನೆಲಮಂಗ್ಲದಲ್ಲಿ ಮತ್ತೆ ಡೆಕೋರೇಷನ್ ಮಾಡಿಸಿ ಒಂದು ಕೆಫೆಯಲ್ಲಿ ಮತ್ತೆ ಕೇಕ್ ಕಟ್ಟಿಂಗ್ ಪ್ಲ್ಯಾನ್ ಮಾಡಿದರು. ಬೆಳಿಗ್ಗೆ ಮಾಡಿದ್ದು ಸಮಾಧಾನ ಆಗಲಿಲ್ಲ, ಅದ್ಯಾಕೋ ಡೆಕೋರೇಷನ್ ಎಲ್ಲ ಏನಿರಲಿಲ್ಲ, ಜಸ್ಟ್ ಕೇಕ್ ಕಟ್ಟಿಂಗ್ ಅಷ್ಟೇ ಅಂದ್ಬಿಟ್ಟು ಈ ಥರ ಸರ್ಪ್ರೈಸ್ನ ಮತ್ತೆ ಪ್ಲ್ಯಾನ್ ಮಾಡಿದರು. ಖುಷಿ ಆಯಿತು. ನಾನು ಊರಿಗೆ ಹೋಗಬೇಕು ಅಂತ ಎಲ್ಲರಿಗೂ ಕೂಡ ಬಂದಮೇಲೆ ನಮ್ದು ಇಲ್ಲಿ ಏನಿತ್ತು ಎಲ್ಲ ಮುಗಿದ್ಮೇಲೆ ಮನೆ ಕಡೆ ಯೋಚನೆ ಸ್ಟಾರ್ಟ್ ಆಗಿರುತ್ತೆ ಹೋಗಬೇಕು ಅಂತ. ಬಟ್ ಅಂಥದ್ರಲ್ಲೂ ಇಷ್ಟು ಟೈಮ್ನ ನನಗೋಸ್ಕರ ಕೊಟ್ಟಿದ್ದಾರಲ್ಲ ಅಂತ ನಿಜ ತುಂಬಾ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಮೂಲಕ ಕೂಡ ಎಲ್ಲರಿಗೂ ಮತ್ತೊಮ್ಮೆ thank you so much. ಖುಷಿ ಆಯಿತು ಈ ಥರ ಡೆಕೋರೇಷನ್ ಎಲ್ಲ ಮಾಡಿಸ್ಕೊಂಡು ಅದರಲ್ಲಿ ಕೇಕೆಲ್ಲ ಕಟ್ ಮಾಡ್ತಿರೋದು ಕೂಡ ಫಸ್ಟ್ ಟೈಮೇನೆ, ನನ್ನ ಲೈಫಲ್ಲೇ ಫಸ್ಟ್ ಟೈಮ್. ನಾರ್ಮಲಾಗಿ ಸಿಂಪಲ್ಲಾಗಿ ಮಾಡ್ತಿದ್ವಿ ಅಷ್ಟೇ, ದೇವಸ್ಥಾನಕ್ಕೆ ಹೋಗಿ ಬರೋದು, ಮನೇಲಿ ಒಂದು ಚಿಕ್ಕ ಕೇಕ್ ಕಟ್ ಮಾಡೋದು, ಏನಾದ್ರು ಸ್ವೀಟ್ ಮಾಡ್ಕೊಂಡು ತಿನ್ನೋದು, ಹೊಸ ಬಟ್ಟೆ ಹಾಕೊಳ್ಳೋದು ಅಷ್ಟೇ. ಬಟ್ ಈ ವರ್ಷ ಇಷ್ಟು ಚೆನ್ನಾಗಿ ಇಷ್ಟು ಗ್ರ್ಯಾಂಡಾಗಿ ನನ್ನ ಬರ್ತಡೇ ಸೆಲೆಬ್ರೇಷನ್ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದರಿಂದ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಕೂಡ ಇನ್ನೊಂದ್ಸಲ ಮತ್ತೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಇವತ್ತು ನನ್ನ ಮನಸ್ಸು ತುಂಬಿ ಬಂತು ಅಂತಲೇ ಹೇಳ್ಬೋದು. ನಿಜ ತುಂಬಾ ಖುಷಿ ಆಯಿತು.
ಇದು ನನಗೆ ಹೇಳೋಕ್ಕಾಗ್ತಿಲ್ಲ, ಅದು ನನ್ನ ಫೀಲಿಂಗ್ಸ್ನ ನಾನು ಅದಕ್ಕೆ ವರ್ಡೇ ಸಿಗ್ತಾಯಿಲ್ಲ ನನಗೆ ಹೇಳೋದಕ್ಕೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ಡ್ಯಾನ್ಸು ಲಾಸ್ಟ್ ಇನ್ನೇನು ಈಗ ಮನೆಗೆಲ್ಲ ಹೋಗ್ಬಿಡ್ತೀವಲ್ಲ ಅಂದ್ಬಿಟ್ಟು ಮತ್ತೆ ಒಂದು ಸಲ ಎಲ್ಲರೂ ಡ್ಯಾನ್ಸ್ ಆಡಿ ಖುಷಿಯಾಗಿ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿ ನಾವು ಅಲ್ಲಿಂದ ಹೊರಟ್ವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು, ತುಂಬಾ ಕಲರ್ಫುಲ್ ಆಗಿತ್ತು. ನನ್ನ ಲೈಫಲ್ಲಿ ತುಂಬಾ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಇವತ್ತು. ಇಲ್ಲೂ ಕೂಡ ಒಂದಷ್ಟು ರೀಲ್ಸ್ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ನಾನು ಆಗಲೇ ಪೋಸ್ಟ್ ಮಾಡಿದ್ದೀನಿ, ತುಂಬ ಜನಕ್ಕೆ ಇಷ್ಟ ಆಯಿತು. ಈ ಸಲ ಒಂಥರ ಡಿಫ್ರೆಂಟಾಗಿರಲಿ ಅಂತ ತಲೆಗೆ ಬಂತು, ಹಾಗಾಗಿ ಬೇರೆ ಬೇರೆ ಥರ ರೀಲ್ಸ್ನ ಮಾಡಿದ್ವಿ. ನಾರ್ಮಲಾಗಿ ಟ್ರಿಪ್ಪೆಲ್ಲ ಹೋದಾಗ ಒಂದೇ ಥರ ಮಾಡ್ತಿದ್ವಿ, ಬಟ್ ಈ ಥರ ಈ ಸಲ ಮಾಡಿರೋ ತುಂಬ ಜನಕ್ಕೆ ಇಷ್ಟ ಆಯಿತು. ಹಾಗೆ ಅಲ್ಲಿಂದ ಬರ್ತಾ ನಮ್ಮ ಕುಣಿಗಲ್ ಹತ್ರಕ್ಕೆ ಬಂದ್ವಿ. ಇನ್ನೇನು ಊಟದ ಟೈಮ್ ಕೂಡ ಆಗಿತ್ತು. ಮನೆಗೆ ಹೋಗಿ ಅಡುಗೆ ಮಾಡೋದು ಎಲ್ಲರಿಗೂ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಸಿಂಪಲ್ಲಾಗಿ ಊಟನ ಮುಗಿಸ್ಕೊಂಡ್ವಿ. ಮಧ್ಯಾಹ್ನ ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ವಿ. ಹಂಗಾಗಿ ಆದರೂ ನೈಟು ಸುಮ್ಮನೆ ಹಾಗೆ ಮಲ್ಗೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಸಿಂಪಲ್ಲಾಗಿ ಒಂದು ಸ್ವಲ್ಪ ಊಟನ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ತುಂಬ ಜನ ವೆಯ್ಟ್ ಮಾಡ್ತಿದ್ರು, ಹಂಗಾಗಿ ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಇದ್ದೀನಿ ಮೈಸೂರಲ್ಲಿ, ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲೆಲ್ಲ ವಾಯ್ಸು ಡಿಸ್ಟರ್ಬೆನ್ಸ್ ಇದೆ, ಆದಷ್ಟು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಕೊನೆವರೆಗೂ ನೋಡಿರೋರ್ಗೆಲ್ಲರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಟೆನ್ ಟೆನ್ ತರ್ಟಿ ಅಷ್ಟರಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಅವರವರ ಮನೆ ಹತ್ರ ಡ್ರಾಪ್ ಮಾಡಿ ನಾವು ಕೂಡ ಮನೆಗೆ ವಾಪಸ್ ಹೋದ್ವಿ. ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾವು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.